ಈ ಆಗಸ್ಟ್ 5ನೇ ತಾರೀಕಂದು Bijapur ನಗರದಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದ ಸಾಕಷ್ಟು ಕಡೆ ಫ್ಲಡ್ ಆಗಿದೆ. ಈ ಹಿಂದೆ 2024 ಸೆಪ್ಟೆಂಬರಲ್ಲಿ ಏನು ಮಳೆ ಆಗಿ ಸಾಕಷ್ಟು ಕಡೆ ಫ್ಲಡ್ ಆಗಿತ್ತು. ಆ ಪ್ರಕಾರ ನಾವು ಕೆಲವೊಂದು ಕಡೆ ಮುಂಜಾಗ್ರತಾ ಕ್ರಮ ಕೈಗೊಂಡು ಏನು ಅತಿಕ್ರಮಣದವನ್ನು ಅತಿಕ್ರಮಣ ತೆರವುಗೊಳಿಸಿ ಕೆಲವೊಂದು ಕಡೆ ನಾವು ಸ್ಟಾರ್ಮ್ ಡ್ರೈನ್ ಮಾಡಿ ನೀರು ಸಾರಾಗ ಹೋಗ್ಲಿಕ್ಕೆ ಮಾಡಿದ್ವಿ. ಆದಾಗ್ಯೂ ಸಹಿತ ನಮ್ಮಲ್ಲಿ ಕೆಲವೊಂದಷ್ಟು ತಾಂತ್ರಿಕ ಕಾರಣಗಳಿಂದ ಕೆಲವೊಂದಷ್ಟು ಕಾಮಗಾರಿಗಳನ್ನು ಪೂರ್ಣಗೊಳಿಸೋಕೆ ಆಗಿಲ್ಲ. ಅವುಗಳನ್ನು ಸಹಿತ ನಾವು ಬಾಕಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಒಂದು ಶಾಶ್ವತವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಪ್ರಕಾರ ಶಾಶ್ವತವಾಗಿ ನಮ್ಮಲ್ಲಿ ಏನು ಮೇಲಿನ ಮೇಲೆ ಈ ಥರ ಮಳೆ ಆಗ್ತಾ ಇರೋದ್ರಿಂದ ಕೆಲವೊಂದಷ್ಟು ಭಾಳ ಫ್ಲಡ್ ಆಗ್ತಾ ಇದೆ. ಇದು ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ.
ಪ್ರತಿ ಬಾರಿ ಮಳೆ ಆದಾಗ ಇದೇ ಸಮಸ್ಯೆ ಇದೆ ಸರ್, ಭಾಳ ವರ್ಷಗಳು.
ಈಗಾಗಲೇ ನಾವು ಒಂದು ಕಡೆ ಈಗ ತಾವು ಮನೆ ನೋಡಿರ್ಬೋದು, ಲಾಸ್ಟ್ ವೀಕು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರು ಎಲ್ಲರೂ ಸೇರಿ ಈಗಾಗಲೇ ಒಂದು 5 ಕೋಟಿ ಕಾಮಗಾರಿ ನಮ್ಮನ್ನು ಭೂಮಿ ಪೂಜೆ ಮಾಡಿದ್ದಾರೆ. ಏನು ಇವತ್ತು ಕೋಟೆಗೋಡೆ ಕಂದಕ ಇದೆ, ಆ ಕಂದಕ ಇರ್ತಕ್ಕಂಥ ಏನು ನೀರು ಸಾರಾಗೋ ಹರಿಲಿಕ್ಕೆ ಡಿಸಿಲ್ಟಿಂಗ್ ಮಾಡಿ ಮಳೆ ಆದ ಸಂದರ್ಭದಲ್ಲಿ ನೀರು ಸಾರಾಗ ಹೋಗ್ಲಿಕ್ಕೆ ನಾವೆಲ್ಲ ಈ ಕಾಮಗಾರಿ ಪ್ರಾರಂಭ ಮಾಡಿದ್ವಿ. ಬಟ್ ಮಳೆಗಾಲಕ್ಕಿಂತ ಪೂರ್ವ ಮುಂಚಿತ ಮುಗಿಸ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ. ಬಟ್ ಕಾರಣಾಂತರ ಒಂದು ಆಗಿಲ್ಲ. ಈ ಬಾರಿ ನಾವು ಏನ ಈ ಕಾಮಗಾರಿ ಸಂಪೂರ್ಣ ಪೂರ್ಣಗೊಂಡ್ರೆ ಮುಂಬರುವ ದಿನಗಳಲ್ಲಿ ನಾವು ಶಾಶ್ವತವಾಗಿ ನಗರದಲ್ಲಿ ಆಗ್ತಕ್ಕಂಥ ಫ್ಲಡನ್ನು ಶಾಶ್ವತವಾಗಿ ತಡೆಗಟ್ಟಬಹುದು. ಈಗ ಕೆಲವೊಂದು ಕಡೆ ಗಚ್ಚಿನಕಟ್ಟಿ ಕಾಲನಿ ಇರ್ಬೋದು, ಆಮೇಲೆ ಈ ನವಬಾಗ್ ರಸ್ತೆಯಲ್ಲಿ ಇರ್ಬೋದು, ಸಾಕಷ್ಟು ಕಡೆ, ಆಮೇಲೆ ಜುಮಾ ಮಸೀದಿ ಏರಿಯಾ ಇರ್ತಕ್ಕಂಥ ಈ ಬಾಗಾಯತ್ ಗಲ್ಲಿ ಇರ್ಬೋದು, ಅಲ್ಲೆಲ್ಲ ಇವತ್ತು ನಾವು ನೋಡಿದ್ವಿ. ಅಲ್ಲ ಶಾಶ್ವತ ಸ್ವಲ್ಪ ಸ್ಟಾಪ್ ಆಗಿದೆ. ಇನ್ನು ಮುಂಬರುವ ದಿನಗಳು ಸಹಿತ ಏನೆಲ್ಲ ಬಾಕಿ ಇದಾವಲ್ಲ ನಾವು ಕಾಮಗಾರಿ ಪೂರ್ಣಗೊಳಿಸಿ ಈ ನಗರ ಜನರಿಗೆ ಒಂದು ಫ್ಲಡ್ ಆಗಬಾರ್ದಂಗೆ ನಾವು ಕ್ರಮ ಕೈಗೊಳ್ತಾ ಇದೀವಿ.
ಎಷ್ಟು ಮನೆಗಳಿಗೆ ನೀರು ಇರೋದು?
ಸುಮಾರು ಕಡೆ ಮನೆಗಳು ನೀರು ಹೋಗಿದ್ದು ನನ್ನ ಪ್ರಕಾರ ಒಂದು 200 ಮನೆಗಳು ಹೋಗಿರೋ ಅವ್ರು ಅಂದ್ಕೊಂಡು ನಮ್ಮಲ್ಲಿ ಸಹಿತ ನಾವು ಸರ್ವೆ ಅಂದ್ರೆ ಖಚಿತವಾಗಿ ಹೇಳಲಿಕ್ಕಾಗಲ್ಲ. ಈಗ ಅಲ್ಲಿ ನಮ್ಮ revenue inspector, bill collectors, health inspectors, supervisors ಎಲ್ಲ ಎಲ್ಲೆಲ್ಲಿ ಮಳೆ ಕೆಲಸ ಪ್ರಾರಂಭ ಮಾಡಿದ್ವಿ. ಬಟ್ ಒಂದೇನಂದ್ರೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಈ ಹಿಂದೆ ಇರ್ತಕ್ಕ ನಮ್ಮ ಪೂಜ್ಯ ಮಹಾಪೌರು ನಾವೆಲ್ಲರೂ ಕೂಡಿ ಒಂದೇನು ಈ ನಗರಕ್ಕೆ ಶಾಶ್ವತವಾಗಿ ಈಗ ಮೇಲಿನ ಮೇಲೆ ಫ್ಲಡ್ ಆಗ್ತಾರಿಂದ ಕೆಲವಷ್ಟು ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಅವನ್ನೆಲ್ಲ ನಾವು ಕಾಮಗಾರಿ ಇಂಪ್ಲಿಮೆಂಟ್ ಮಾಡಿದ್ರೆ ನಾವು 90% ನಾವು ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳೋಕೆ ಅವಕಾಶ ಇದೆ. ಅದನ್ನ ನಾವು ಕೆಲಸ ಮಾಡ್ತೀವಿ. Thank you.
Sir, ಈಗ ಎಷ್ಟು ಮನೆಗಳಿಗೆ ನೀರು ಹೋಗ್ತಿದಾವ?
ಈಗ ಸುಮಾರು Bijapur ನಲ್ಲಿ ಎಣಸ್ಕಿಂತ ಜಾಸ್ತಿ ಮನೆಯಲ್ಲಿ ನೀರು ಹೋಗಿದೆ. ಹೋದ ವರ್ಷ ತಮ್ಗೆ ಗೊತ್ತಿದ್ದಂತೆ ಭಾಳಷ್ಟು ಮುಂಜಾಗ್ರತಾ ಕ್ರಮ ತಗೊಂಡು ಕಿಸಿ ನಾವು ಓಪನ್ ಡ್ರೈನ್ಗಳನ್ನು ಇದು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ರಾಜಕಾಲುವೆ ಬಗ್ಗೆ ಭಾಳಷ್ಟು ಗಮನ ಹರಿದ ಕಿಸಿ ಅದು ಮಾಡಿದ್ವಿ. ಅದು ಆದರೂ ಈ ಸಲ ಒಂದು ಸ್ವಲ್ಪ ಅದು ಕಡಿಮೆ ಆಗಿದೆ. ಆದರೂ ಕೂಡ ಏನು ಕ್ವಾಟಿಗಾಡಿ ಸುತ್ತಮುತ್ತ ನಾವು ಡಿಸಲ್ಟಿಂಗ್ ಸಂಪೂರ್ಣವಾಗಿ ಮಾಡುವುದಿಲ್ಲ ಅಂದ್ರೆ ಇಡೀ Vijayapura ನಾಗ ಎಷ್ಟೇ ಕೆಲಸ ಮಾಡಿದ್ರೆ ಅದು ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಮೊನ್ನೆ ಮಾನ್ಯ ಸಚಿವರು, ಇಲ್ಲಿ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಸಾಹೇಬರು ಕೂಡ ಅದೇ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಎಲ್ಲ ಏನು ಮಳೆ ನೀರೇನು ಬಿಜಾಪುರ್ನಾಗ ಬರ್ತೈತಿ ಅದು ಬಂದ್ ಆಗಬೇಕು, ಈ ಶಾಶ್ವತವಾಗಿ ಎಲ್ಲರೂ ಪರಿಹಾರ ಸಿಗ್ಬೇಕು ಅನ್ನೋದು ಅವರು ಡೈರೆಕ್ಷನ್ ಕೊಟ್ಟಾರ, ಆದೇಶನೂ ಕೂಡ ಮಾಡಿದ್ದಾರೆ. ಅದರ ಪ್ರಕಾರ ಒಂದು ಪ್ಲಾನು ನಡೀತಾ ಇದೆ. ಆದರೂ ಕೂಡ ಕೆಲವೊಂದು ಕೆಲಸ ತಾಂತ್ರಿಕ ದೋಷ ಅದಾವ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ರಿಂದ ನಮ್ಮ ಇಂಜಿನಿಯರ್ಗಳು ಸರಿಯಾಗಿ ಅದು ಪಟ್ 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 ಮಾಡದ ಕಾರಣ ಇವೆಲ್ಲ ಮತ್ತೆ ಸಮಸ್ಯೆಗೆ ತೊಂದರೆ ಆಗ್ತಾ ಇದೆ. ಈಗ ಮಳೆ ಬಂದ ತಕ್ಷಣನೇ ಕೆಲವೊಂದು ಏರಿಯಾನಾಗ ನೀರಂತೂ ಶಾಶ್ವತ ನಿಂತು ಬಿಡ್ತದೆ. ಅದಕ್ಕೆ ನಾವು ಎಲ್ಲಿ ತನ ಔಟ್ಲೆಟ್ ಮಾಡುವುದಿಲ್ಲ ಅಲ್ಲಿ ತನ ಇದು ಸಮಸ್ಯೆ ಪರಿಹಾರ ಸಿಗುವುದಿಲ್ಲ. ಆದ್ದರಿಂದ ಈಗೇನು ಫಂಡದ ಸಮಸ್ಯೆ ಇತ್ತು ಅಥವಾ ಇದು ಸಮಸ್ಯೆ ಇತ್ತು, ಮಾನ್ಯ ಉಸ್ತುವಾರಿ ಸಚಿವರು ಅದ್ರ ಬಗ್ಗೆ ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನು ಕ್ವಾಟಿಗಾಡಿ ಸುತ್ತಮುತ್ತ ಎಲ್ಲ ನಾವು ಡಿಸೆಲ್ಟಿಂಗ್ ಮಾಡ್ಕಿಸಿ ಅಲ್ಲಿ ಪಿಚಿಂಗ್ ಮಾಡಿ ನೀರು ಹೋಗ್ಲಾಕ ನಾವು ದಾರಿ ಮಾಡಿದ್ವಿ ಅಂದ್ರೆ, ಈಗ ನೋಡ್ರಿ ಒಂದೊಂದು ಕ್ವಾಟಿಗಾಡಿ 30 ಫೂಟ್ 40 ಫೂಟ್ ಎತ್ತರಕ್ಕಿತ್ತು, ಈಗ 4 ಫೂಟ್ 2 ಫೂಟ್ ಕಾಣಿಸ್ಲಾತೈತಿ, ಅಷ್ಟು ಇದು ಆಗಿತ್ತು. ಆದ್ದರಿಂದ ಸಮಸ್ಯೆ ಬಿಜಾಪುರ್ನಾಗ ಆಗ್ತಾ ಇದೆ. ಈ ಮಳೆಯಿಂದ ನಮ್ಮ ಇಂಜಿನಿಯರ್ಗಳು ತಾಬಡ್ತೋಬಡ್ ಔಟ್ಲೆಟ್ ಅನ್ನೋ ಬಗ್ಗೆ ಅದು ಗಮನ ತರಬೇಕು. ಔಟ್ಲೆಟ್ ಮುಖಾಂತರ ಅದು ಸರಿಯಾಗಬೇಕು. ಈಗ ಖಾಜಾನಗರ ಆಗಲಿ, ರಹೀಮ್ ನಗರ ಆಗಲಿ, ಅಲ್ಲಿ ನಮ್ಮ ಅಲಿಕ್ ರೋಜಾ ಆಗಲಿ, ಶಾಪುರ ದರ್ವಾಜ ಬಳಿ ಆಗಲಿ, ಅಲ್ಲಿ ಗಚ್ಚಿನಕಟ್ಟಿ ಕಾಲನಿ ಆಗಲಿ, ಅಲ್ಲಿ ಜುಮಾ ಮಸೀದ್ ಏರಿಯಾ ಕಂಪ್ಲೀಟ್ ಆಗಲಿ. ನಿನ್ನೆ ನಾವು ಬೆಂಗಳೂರಿನಾಗಿದ್ದು ನಿನ್ನೆ ವಿಡಿಯೋನಾಗ ನೋಡ್ಕೊಂಡು ಕಿಸಿ ನಮ್ಗೆ ಆಶ್ಚರ್ಯ ಆಯಿತು. ಮತ್ತು ಇವತ್ತು ಮುಂಜಾನೆ ಬಂದು ಕಿಸಿ ಕಮಿಷನರ್ ತೊಗೊಂಡು ಕಿಸಿ ಎಲ್ಲ ಕಡೆ ಎಲ್ಲೆಲ್ಲಿ ಸಮಸ್ಯೆ ಅದ ನೋಡ್ಕೋತ ನಾವು ಅವ್ರ ಕೂಡ ತಿರ್ಗಾಡ್ದು. ಇಲ್ಲಿ ಒಂದು ಇದು ಸಮಯ ನಮ್ಮ ನವಿ ಹೊಸ ರೋಡ್ ಬಲ್ಲಿ ಒಂದು ಸಮಸ್ಯೆ ಇತ್ತು. ಅವು ಎರಡು ಈ ಜಮೀನ್ದಾರ್ ಮಾಲಕರಿಗೆ ಕೂತ್ ಚರ್ಚೆ ಮಾಡಿ ಅದನ್ನು ಕೂಡ ಸಾಲ್ವ್ ಇವತ್ತು ಮಾಡಿ ಇಲ್ಲಿ ಬಂದಿದ್ವಿ. ಇಲ್ಲೇ ನೋಡಿದ್ರೆ ಗುಡಿ ಗುಂಡಾರ್ ಬಲ್ಲಿನೂ ನೀರು ಹೋಗೈತಿ, ಎಲ್ಲ ರೀತಿ ನೀರಿನ ಸಮಸ್ಯೆ ಮಂದಿಗೆ ಅನಾನುಕೂಲ ಆಗೈತಿ. ಅದರಿಂದ ಭಾಳಷ್ಟು ತೊಂದರೆ ಅದ. ಇವೆಲ್ಲ ನಾವು ಇಂಜಿನಿಯರ್ಗಳು ತಾಬಡ್ತೋಬ ತಕ್ಷಣದಿಂದ ಅದಕ್ಕೆ ಎಲ್ಲ ಪರಿಹಾರ ಹುಡುಕಿ ಎಲ್ಲ ನೀರು ಬಂದಿದ್ದು ಔಟ್ಲೆಟ್ ಹೋಗುತನ ಅದು ಸಂಪೂರ್ಣವಾಗಿ ಮಾಡಿದ್ರೆ ಮಾತ್ರ ಇದು ಸರ್ಕಾರ ಅಲ್ಲಿದಲ್ಲೇ ಸಮಸ್ಯೆ ಎಟ್ಟೈತಿ ಅಟ್ಟೆ ಮಾಡಿತಾರ, ಶಾಶ್ವತ ಸಮಸ್ಯೆ ಆಗುದಿಲ್ಲ. ಆ ಸಮಸ್ಯೆ ಸಂಪೂರ್ಣವಾಗಿ ಮಾಡಿದಾಗ ಅದು ಕೆಲಸ ಆಗುತ್ತೆ. ಅದನ್ನ
ಅಲ್ಲ, ಒಂದೇ ತಾಸು ಮಳೆ ಈ ಪರಿ ಆದ್ರೆ ಅದು ಹೆಂಗೆ ಅಂತ ಹೇಳಿ ಜನರು ಕೇಳ್ತಾರೆ.
ಈಗ ದೇವರ ಮುಂದೆ ಯಾರ್ದು ಆಟ ನಡೆಯುವುದಿಲ್ಲ. ಅದು ಒಂದು ತಾಸು ಇರ್ಬೋದು, ಒಂದು ದಿವ್ಸ ಇರ್ಬೋದು, ದೇವರು ಯಾವಾಗ ಏನ್ ಮಾಡ್ತಾರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಒಂದ್ ತಾಸ್ಲಿಂದ ಇಟ್ಟು ಆಗೈತೆ ಅಂದ್ರೆ ದೊಡ್ಡ ಪ್ರಮಾಣನಾಗ ಆಯ್ತು ಅಂದ್ರೆ ಯಾವ ರೀತಿ ಆಗ್ತೈತೆ ಅಂದ್ರೆ ನಮಗೂ ನಿಮಗೂ ಗೊತ್ತದ. ಬಿಜಾಪುರ್ನಾಗ ಶಾಶ್ವತ ಇದು ಇದ್ದಿದ್ದೆ ಅದ. ಇವಾಗ ಕ್ರಮೇಪವಾಗಿ ನಾವು ಎಲ್ಲ ಕಡಿಮೆ ಹಾಕೋತ ಹೊಂಟೈತಿ. ಈಗ ಇನ್ನೊಂದ್ ಸ್ವಲ್ಪ ಇದು ಕೆಲಸ ಐತಿ, ಆ ಕೆಲಸ ಮಾಡಿದ್ವಿ ಅಂದ್ರೆ ಶಾಶ್ವತ.